ಸಿದ್ಧವಾಣಿ ಯೂಟ್ಯೂಬ್ ಚಾನಲ್ ನೋಡುವಂತಹ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಅಮೋಘಸಿದ್ಧ ಚರಿತ್ರೆಯನ್ನು ಹೇಳಬಯಸ್ತಾ ಇದ್ದೀನಿ. ಅಮೋಘಸಿದ್ಧವರು ಹೇಗೆ ಉತ್ಪತ್ತಿಯಾದರು, ಎಷ್ಟು ಅವತಾರಗಳನ್ನು ತೊಟ್ಟರು ಅಂತ ನೋಡೋಣ ನಾವು. ಈ ಸೃಷ್ಟಿಯ ನಿರ್ಮಾಣ ಹೇಗಾಯಿತು ಅಂತ ನಾವು ಮೊದಲಿಗೆ ನೋಡೋಣ. ಈ ಸೃಷ್ಟಿಯ ಉತ್ಪತ್ತಿಯಾಗಬೇಕಾದ್ರೆ ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗೆ ಓಂಕಾರದಲ್ಲಿ ಓಂ ಮತ್ತು ಅಹಂ ಎಂಬ ಶಬ್ದಗಳು ಇದ್ದು, ಆಗ ನೀರ ನಿರಂಕಾರದಲ್ಲಿ ನಿರಂಜನನು ಇದ್ದ. ಮುಂದೆ ಓಂ ಎನ್ನುವ ಶಬ್ದದಿಂದ ಸ್ವಯಂ ಬ್ರಹ್ಮನು ಪ್ರಕಟನಾದ. ಬ್ರಹ್ಮನಿಗೆ ಇಚ್ಛೆ ಉತ್ಪತ್ತಿಯಾಯಿತು. ಇಚ್ಛೆ ಉತ್ಪತ್ತಿಯಾದಾಗ ಆ ಬ್ರಹ್ಮನ ಕಣ್ಣಿನಿಂದ, ಸ್ವಯಂ ಬ್ರಹ್ಮನ ಕಣ್ಣಿನಿಂದ ನಾಲ್ಕು ಹನಿ ಕಣ್ಣೀರುಗಳು ಉದುರಿದವು. ಆ ಮೊದಲನೆಯ ಕಣ್ಣೀರಿನಿಂದ ಆದಿಶಕ್ತಿಯ ಜನನವಾಯಿತು. ಎರಡನೆಯ ಕಣ್ಣಿನಿಂದ ಆದಿ ಬಸವಣ್ಣಪ್ಪನ ಜನನವಾಯಿತು. ಮೂರನೆಯ ಕಣ್ಣೀರಿನಿಂದ ಆದಿ ಕಮಲ ಉತ್ಪತ್ತಿಯಾಯಿತು. ನಾಲ್ಕನೆಯ ಕಮಲದಿಂದ ಜಲಮುನಿ ಉತ್ಪತ್ತಿಯಾದವು. ಇವರೆಲ್ಲರೂ ಕೂಡಿ ಏನು ಮಾಡಿದ್ರು ನಾಲ್ಕು ಜನ ಅಂತಂದ್ರೆ, ಈ ಸೃಷ್ಟಿಯನ್ನು ಸುತ್ತಿ ಬರೋಣ ಅಂಥೇಳಿ ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋಗಿ ನೋಡಿ ಬಂದರು. ಯಾವಾಗ ನೋಡಿ ಬರ್ತಾರ ಅಂತಂದ್ರೆ, ಅನಂತ ಯುಗ ಮುಗಿದ ನಂತರ ಇವರೆಲ್ಲರೂ ಬಂದು ಒಂದು ಸುಗಮವಾದಂಥ ಒಳ್ಳೆಯ ಮುಹೂರ್ತದೊಳಗೆ ಕೂಡಿದ್ರು. ಆಗ ಕೂಡಿದ ಸಮಯದೊಳಗ ಬಸವಣ್ಣಪ್ಪದು ಒಂದು ಇಚ್ಛೆ ಉತ್ಪತ್ತಿಯಾಯಿತು. ಏನು ಅಂತಂದ್ರೆ, ಇದು ಒಳ್ಳೆಯ ಸಮಯ, ಕತ್ತಲೆಗಡದ ಹಂದರ ಹಾಕಿ 66 ಸುಣ್ಣಗಳ ತೋರಣ ಕಟ್ಟಿ ಎಂಬ ಭೋರ್ಜ ನಿರ್ಮಿಸಿ, ಅಷ್ಟ ತೇಜ ಎಂಬ ಅರಶಿನ ಕಟ್ಟಿ, ಪ್ರಕಾಶವೆಂಬ ಕುಂಕುಮ ಹಚ್ಚಿ, ಓಂ ಸೋಮ್ ಎಂದು ಕಂಕಣ ಕಟ್ಟಿ, ಕಲ್ಪನೆ ಎಂಬ ಕರಿಮಣಿ ಕಟ್ಟಿ, ಅನಂತ ಪರದೆ ಹಿಡಿದು ಅನಂತ ಮಂತ್ರಗಳನ್ನು ಓದಿ ಸ್ವಯಂ ಬ್ರಹ್ಮ ಮತ್ತು ಸ್ವಯಂ ಆದಿಶಕ್ತಿಗೆ ಅಕ್ಷತೆಯನ್ನು ಹಾಕಿ ಲಗ್ನ ಮಾಡ್ದ ಯಾರು? ಬಸವಣ್ಣಪ್ಪ. ಆಗ ಒಂದು ಶಬ್ದ ಉತ್ಪತ್ತಿಯಾಯಿತು. ಯಾವುದು ಅಂತಂದ್ರೆ, ಶಿವನಿಗಿಂತ ಬಸವ ದೊಡ್ಡವ, ಬಸವನಿಗಿಂತ ಶಿವ ದೊಡ್ಡವ ಅಂತ. ಇದನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ ಬಯಸ್ತೀನಿ. ದೊಡ್ಡದಾದದು ಈ ನಾಮದ ಭಜನೆ ಎನ್ನುವಂತಹ ಪದ. ಆಗ ಮುಂದೆ ತಾರಜ ಯುಗದಲ್ಲಿ ಶಿವ ಏನು ಮಾಡ್ದ ಅಂತಂದ್ರೆ, ತಾರಜ ಯುಗದಲ್ಲಿ ಸೃಷ್ಟಿ ನಿರ್ಮಿಸಿದ ಭಗವಂತ. ಭಗವಂತನ ಬಲಭುಜದಿಂದ ಬ್ರಹ್ಮದೇವರ ಜನಿಸಿದ, ಈ ಎಡಭುಜದಿಂದ ವಿಷ್ಣು ಪರಮಾತ್ಮ ಜನಿಸಿದ. ಇವರು ಜನಿಸಿ ಏನು ಮಾಡಿದ್ರು ಅಂತಂದ್ರೆ, ಬ್ರಹ್ಮದೇವನಿಂದ ಮರೀಚಿ, ಮರೀಚಿಯಿಂದ ಕಶ್ಯಪ ಜನಿಸಿದ.
ಮರೀಚಿಯಿಂದ ಕಶ್ಯಪ ಜನಿಸಿದ. ಕಶ್ಯಪನಿಂದ ಕಶ್ಯಪನಿಗೆ 36 ಜನ ಮಡದಿಯರು. ಆ 36 ಜನ ಮಡದಿಯರಲ್ಲಿ ಇಬ್ಬರು ಮಡದಿಯರಿಗೆ ಪುತ್ರ ಸಂತಾನವಾದವು. ಹೇಗೆ ಅಂತಂದ್ರೆ, ದಿತಿಯಿಂದ ದೈತ್ಯರು ಜನಿಸಿ ಬಂದರು, ಅದಿತಿಯಿಂದ ದೇವತೆಗಳು ಜನಿಸಿ ಬಂದರು. ದೇವತ್ರ ಗುರು ಬೃಹಸ್ಪತಿಯಾದರು, ದೈತ್ಯರ ಗುರು ಶುಕ್ರಾಚಾರ್ಯರಾದರು. ಭಗವಂತನಿಂದ 1088 ಜನ ಋಷಿಗಳು ಜನಿಸಿ ಬಂದರು. ಅವರೆಲ್ಲ ಎಲ್ಲಿ ವಾಸವಾದರು ಅಂತಂದ್ರೆ ಬದ್ರಿಕಾಶ್ರಮದೊಳಗ ವಾಸಿಸಲ ಪ್ರಾರಂಭ ಮಾಡಿದರು. ಆಗ ಸೃಷ್ಟಿಕರ್ತ ಭಗವಂತ ಜಗತ್ತಿನ ಮಾಲಕನಿಗೆ ಏನು ಆಯಿತು ಅಂತಂದ್ರೆ, ಸೃಷ್ಟಿ ನಿರ್ಮಿಸಬೇಕು ಅಂಥೇಳಿ ತಾಂಡವ ಯುಗದೊಳಗ ಸೃಷ್ಟಿಕರ್ತ ಭಗವಂತ ತಾಂಡವ ವೃತ್ತಿ ತಪಶ್ಚರ್ಯವನ್ನು ಮಾಡದ. ಆ ತಪಶ್ಚರ್ಯ ಮಾಡುವಾಗ ಆ ಸೃಷ್ಟಿಕರ್ತನ ಅಂಗೈಯದೊಳಗ ಅಂಬ ಋಷಿ ಅಂತ ಜನಿಸಿ ಬಂದ. ಇದು ಅಮೋಘ ಸಿದ್ಧರ ಮೊದಲನೆಯ ಅವತಾರ. ಯಾವುದು? ಅಂಬ ಋಷಿ ಅಂತಕ್ಕಂಥದ್ದು. ಈ ಅಂಬ ಋಷಿಯಾಗಿ ಜನಿಸಿ ಬಂದು ಅಭಯಂಗತ್ತ ಯುಗದೊಳಗ ಅಂಗೈಯಲ್ಲಿ ಜನಿಸಿ ಬಂದು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಕಠೋರ ತಪಶ್ಚರ್ಯವನ್ನು ಮಾಡ್ದ. ಆಗ ಭಗವಂತ ಕೇಳ್ತಾನೆ, ಮಗು ನಿನ್ನ ಭಕ್ತಿಗೆ ಮೆಚ್ಚಿ ನೀ ಏನು ಬೇಡ್ತಿ ಬೇಡು ಅಂತ. ಆ ಸಮಯದೊಳಗ ಹೇಳ್ತಾನ ಭಗವಂತ, ಭಗವಂತ ನೀ ಏನು ಬೇಡ್ತಿ ಬೇಡು ಮಗ, ನಿನ್ನ ಇಚ್ಛೆಗೆ ಏನಿದ್ರು ಈಡೇರಿಸ್ತೀನಿ ಅಂದಾಗ ಆಗ ಹೇಳ್ತಾನ ಅಂಬ ಋಷಿ ಏನಂತ, ನಿನ್ನ ಸೇವೆಯೊಂದೇ ನನಗೆ ಸಾಕು ಅಂತ ಹೇಳಿದಾಗ ಆ ಭಗವಂತ ಹೇಳ್ತಾನೆ, ನಿನ್ನ ಸೇವೆಗೆ ಮೆಚ್ಚಿನಿ ಮಗು, ಅವ್ಯಕ್ತ ಯುಗದೊಳಗೆ ದೌಮ್ಯ ಋಷಿಯಾಗಿ ಜನಿಸಿ ಬಾನಿ ಅಂತ ಹೇಳ್ತಾರೆ. ಅದೇ ತರನಾಗಿ ಎರಡನೇ ಅವತಾರವಾಗಿ ಎಲ್ಲಿ ಜನಿಸಿ ಬರ್ತಾರ? ದೌಮ್ಯ ಋಷಿಯಾಗಿ ಜನಿಸಿ ಬರ್ತಾರ. ಮುಂದ ಅಲ್ಲಿ ಮಹಾದೇವನ ಭಕ್ತಿಯನ್ನ ಮಾಡಿ ಪರಮಾತ್ಮನ ವರವನ್ನು ಪಡೆದು ಎಲ್ಲಿಗೆ ಬರ್ತಾರ? ಆ ಯುಗವನ್ನು ಮುಗಿಸಿ ಮನರಣ್ಯ ಯುಗದಲ್ಲಿ ರೋಮೇಶ ಋಷಿಯಾಗಿ ಜನಿಸಿ ಬರ್ತಾರ. ಬಂದು ಎಲ್ಲಿ ತಪಶ್ಚರ್ಯೆಯನ್ನು ಮಾಡ್ತಾರ ಅಂದ್ರೆ ಋಸ್ತು ಪಾತಾಳದೊಳಗೆ ತಪಶ್ಚರ್ಯೆಯನ್ನು ಮಾಡ್ತಾರ. ಋಸ್ತು ಪಾತಾಳದೊಳಗೆ ತಪಶ್ಚರ್ಯೆಯನ್ನು ಮಾಡಬೇಕಾದ್ರ ರೋಮೇಶ ಋಷಿ ಉಗುರುಗಳು ಸಿಂಬೆಗಟ್ಟಿರುತ್ತವು. ಕಣ್ಣಿನ ಮೇಲೆ ಜೀಡ ಮನೆಯನ್ನು ಮಾಡಿ ವಾಸಿಸಿರ್ತದ. ಜಡೆಗ ರೋಮಗಳಲ್ಲಿ, ಗಡ್ಡ ಜಡೆಗಳಲ್ಲಿ ಕೀಸಗಗಳ ಮನೆ ಮಾಡಿರ್ತಾವು. ರೋಮ ರೋಮಗಳು ಶಿವನಾಮವನ್ನು ನುಡಿರ್ತಿರ್ತಾವು.
ತಿರ್ತವು ಮತ್ತು ಶರೀರದ ತುಂಬೆಲ್ಲ ಹುತ್ತ ಬೆಳೆದು ಹುತ್ತಿನೊಳಗೆ ಕುಂತಿರ್ತಾನ ದೇವರ. ಆಗ ಈ ಭಗವಂತನ ರೋಮೇಶ ಋಷಿ ಭಗವಂತನ ತಪಶ್ಚರ್ಯವನ್ನು ಮಾಡಿ, ಯಾವ ರೀತಿ ತಪಶ್ಚರ್ಯ ಅಂತಂದ್ರೆ ಕಣ್ಣು ಮುಚ್ಚಿ ಕುಳಿತರಂದ್ರೆ 12 ವರ್ಷಕ್ಕೊಮ್ಮೆ ಕಣ್ಣು ತೆರಿತಿರ್ತಾರ, ಮತ್ತೆ ಮುಚ್ಚಿ ಕುಳಿತಿರ್ತಿರ್ತಾರ. ಇಂಥ ಭಕ್ತಿ ಇರ್ತೈತಿ. ಈ ಭಕ್ತಿಗೆ ಇಂದ್ರಲೋಕದ ಇಂದ್ರನ ರಾಜಧಾನಿ ಅಮರಾವತಿಯಲ್ಲಿರ್ತಕ್ಕಂಥ ಇಂದ್ರ ಸಭೆ ನಡುಗಿ ಬಿಡ್ತೈತಿ. ನಡಗಿದ ಕಾರಣವನ್ನು ಹೋಗಿ ಇಂದ್ರ ಯಾರಿಗೆ ಕೇಳ್ತಾನ? ಋಷಿ ಮುನಿಗಳಿಗೆ ಎಲ್ಲರಿಗೆ ಕೇಳಿದಾಗ ಉತ್ತರ ಸಿಗೋದಿಲ್ಲ. ಆಗ ಎಲ್ಲಿ ಹೋಗ್ತಾರ ಅಂತಂದ್ರೆ ಸ್ವಯಂ ಬ್ರಹ್ಮನಂತರ ಹೋಗಿ ಕೇಳಿದಾಗ ಸ್ವಯಂ ಬ್ರಹ್ಮ ಹೇಳ್ತಾನ, ಋಸ್ತು ಪಾತಾಳದೊಳಗ ಅಮೋಘವಾದಂತಹ ಋಷಿ ತಪಶ್ಚರ್ಯ ಮಾಡ್ಲಾಕತ್ತಾನ. ಅವನಂತ ತಪಶ್ಚರ್ಯ ಮಾಡುವಂತಹ ಮಗ ಜಗತ್ತಿನೊಳಗೆಲ್ಲ ಅಂಥ ಒಬ್ಬ ಋಷಿ ವರ್ಯ ರೋಮೇಶ ಋಷಿ ತಪಶ್ಚರ್ಯವನ್ನು ಮಾಡ್ಲಕತ್ತಾರ. ಆ ರೋಮೇಶ ಋಷಿ ತಪಶ್ಚರ್ಯ ಬಹಳಷ್ಟಾಗಿದ್ದರಿಂದ ನಿನ್ನ ಇಂದ್ರ ಸಭೆ ನಡುಗೈತಿ ಅಂತ ಹೇಳ್ತಾಳ. ಈ ಮಾತು ಹೇಳುವ ಸಮಯದೊಳಗೆ ನಾರದ ಮಹರ್ಷಿಗಳ ಆಗಮನ ಆಗ್ತದ. ಆಗ ನಾರದ ಮಹರ್ಷಿಗಳ ಹೇಳ್ತಾರ, 3 ಕ್ಷಣದೊಳಗ ಆ ರೋಮೇಶ ಋಷಿಯವರ ತಪಶ್ಚರ್ಯ ಭಂಗ ಮಾಡಿ ಬರ್ತೀನಿ ಅಂತ. ಇದನ್ನು ಕೇಳಿದಂತಹ ನಾರದ ಮಹರ್ಷಿಗಳು ರೋಮೇಶ ಋಷಿ ಇರುವಂತಹ ಋಸ್ತು ಪಾತಾಳಕ್ಕೆ ಆಗಮಿಸ್ತಾರ. ಅಲ್ಲಿ ನಾನಾ ವಿಧವಾಗಿ ನಾನಾ ತರನಾಗಿ ವಿಧ ವಿಧಗಳಾಗಿ ಅನೇಕ ತರತರವಾಗಿ ಸಮಸ್ಯೆಗಳನ್ನು ಉದ್ಭವಿಸಿ ತಪಸ್ಸರನ್ನು ಭಂಗ ಮಾಡ್ಲಿಕ್ಕೆ ಹೋಗ್ತಾರ. ಆದರೆ ರೋಮೇಶ ಋಷಿಯವರ ತಪಸ್ಸು ಭಂಗ ಆಗುವುದಿಲ್ಲ. ಆಗ ನಾರದ ಮಹರ್ಷಿಗಳು ಬಹಳ ಶ್ರೇಷ್ಠವಾದ ಅಮೋಘವಾದಂಥ ಶರಣನಿ ಅಂತ ಹೇಳಿ ನಮಸ್ಕರಿಸಿ ನಾರದ ಮಹರ್ಷಿಗಳು ಹಿಂದಿರುತ್ತಾರ. ಮುಂದೆ ನಾಲ್ಕನೇ ಯುಗದೊಳಗ, ವಿಶ್ವಾಸ ಯುಗದೊಳಗ ಇದೇ ರೋಮೇಶ ಋಷಿಯವರು ರೋಮೇಶ ಋಷಿ ಅವತಾರವನ್ನು ಮುರಿದು ಘನ ಋಷಿಯಾಗಿ ಅವತಾರ ತಾಳಿ ಜನಿಸಿ ಬರ್ತಾರ. ಅದನ್ನು ಮುಂದಿನ ಯುಗದೊಳಗ ನೋಡೋಣ, ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ ಅಂತ ಹೇಳಿ ನನ್ನ 4 ನುಡಿಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನನ್ನ ಈ ಸಿದ್ಧವಾಣಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.